ಹೆಣ್ಣೆಂದರೆ ಭಾಗ ಒಂದು. ಪ್ರೀತಿ ಬಂಧವಾಗದೆ ಬಂಧನವಾದರೆ? ಬೊಗಳೆ, ಬೆಳಿಗ್ಗೆಯಿಂದ ಎಲ್ಲಿಗೆ ಹೋಗಿದ್ದೆ? ಯಾವನ್ ಜೊತೆ ಸುತ್ತೋಕೆ ಹೋಗಿದ್ದೆ? ನಿನ್ನ ಹತ್ರ ಫೋನ್ ಇದೆ ಅಲ್ವಾ? ಯಾಕೆ ನನ್ನ ಫೋನ್ ತೆಗಿಲಿಲ್ಲ? ಯಾವನ್ ಜೊತೆ ಏನು ಮಾಡಿಸ್ಕೊಳ್ಳೋಕೆ ಹೋಗಿದ್ದೆ ಅಂತ ಕಪಾಳಕ್ಕೆ ಬೀಸಿ ಹೊಡೆದ. ಅವನ ಹೊಡೆತಕ್ಕೆ ಜಾನಕಿಗೆ ತಲೆ ಸುತ್ತು ಬಂದಿತ್ತು. ತಲೆ ಸುತ್ತಿನ ಜೊತೆಗೆ ತುಟಿ ಅಂಚಲ್ಲಿ ರಕ್ತ ಜಿನುಗಿತ್ತು. ಅವನ ಹೊಡೆತ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ ಕೆಳಗೆ ಬಿದ್ದವಳನ್ನು ಎದ್ದು ನಿಲ್ಲಿಸಿ ಮತ್ತೆ ಬೀಸಿ ಹೊಡೆದ. ಈಗಂತೂ ಅವಳಿಗೆ ನಿಲ್ಲೋದಕ್ಕೂ ತ್ರಾಣನೇ ಇರಲಿಲ್ಲ. ಹೇಳೆ, ನಿನಗೆ ಕೇಳ್ತಿರೋದು, ಎಲ್ಲಿಗೆ ಹೋಗಿದ್ದೆ ಅಂತ ಅವಳನ್ನು ಪ್ರಶ್ನೆ ಮಾಡ್ತಿದ್ದಿದ್ದು ಅವಳ ಗಂಡ ಅಭಿನಂದನ್. ಮನೆಗೆ ಬಂದ ಜಾನಕಿಗೆ ಒಂದು ಹನಿ ನೀರು ಕುಡಿಯೋಕ್ಕೂ ಕೊಡದೆ ಕಪಾಳಕ್ಕೆ ಹೊಡಿತಾ ಇದ್ದ. ಜಾನಕಿಗೆ ಮಾತಾಡೋದಕ್ಕೂ ಅವಕಾಶ ಕೊಡದೆ ಅವನ ಹೊಡೆತದಿಂದ ತತ್ತರಿಸಿ ಹೋಗೋ ಹಾಗೆ ಮಾಡಿದ್ದ. ಆದರೆ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾ ಹೊಡಿತಾ ಇದ್ದ. ಅವಳಿಗೂ ಗೊತ್ತು ತನ್ನ ಗಂಡನ ಕೋಪ ಏನು ಅಂತ. ಮಧ್ಯದಲ್ಲಿ ಮಾತಾಡಿದ್ರೆ ಮತ್ತೆ ಅದಕ್ಕೂ ಸೇರಿಸಿ ಹೊಡಿತಾನೆ ಅಂತ ಹಲ್ಕಚ್ಚಿ ನೋವು ಸಹಿಸ್ತಾ ಇದ್ಲು. ಆದರೆ ಅವಳ ಮೌನಕ್ಕೂ ಅವಳಿಗೆ ಹೊಡೆತ ಏನು ಕಡಿಮೆ ಆಗಿರಲಿಲ್ಲ. ಇವಾಗ ನೀನು ಮಾತಾಡ್ತೀಯೋ ಇಲ್ಲ ಇನ್ನೆರಡು ಕೊಡ್ಲಾ? ಅವನ ಈ ಪ್ರಶ್ನೆಗೆ ಅವಳು ತತ್ತರಿಸಿ ಹೋಗಿದ್ಲು. ಯಾಕಂದ್ರೆ ಗಂಡ ಕೊಡ್ತಾ ಇದ್ದ ಪ್ರತಿ ಹಿಂಸೆನಲ್ಲೂ ಅವಳು ನಲುಗಿ ಹೋಗಿದ್ಲು. ಹಾಸ್ಪಿಟಲ್ಗೆ ಹೋಗಿದ್ದೆ ರೀ ಅಂತ ನಡುಗೋ ವಾಯ್ಸ್ನಲ್ಲೇ ಹೇಳಿದ್ಲು. ಅದನ್ನ ಕೇಳಿ ಅವನಿಗೆ ಮರುಕ ಹುಟ್ಟಲಿಲ್ಲ. ಬದಲಾಗಿ, ಹಾಸ್ಪಿಟಲ್ಗೆ ಹೋಗೋದಕ್ಕೆ ನಿನ್ನ ಹತ್ರ ದುಡ್ಡೆಲ್ಲಿಂದ ಬಂತು? ಹಾಸ್ಪಿಟಲ್ ಅಂತ ಹೇಳಿ ಇನ್ಯಾವನ್ ಜೊತೆ ಎಲ್ಲಿಗೆ ತಿರ್ಗೋಕ್ ಹೋಗಿದ್ದೆ ಅಂತ ಇನ್ನೊಂದು ಹೊಡೆದ. ಅವನ ಪ್ರತಿ ಮಾತು ಅವಳ ಮನಸ್ಸಿಗೆ ಚುಚ್ತಾ ಇತ್ತು. ಇದೇ ತರಹದ ಮಾತುಗಳನ್ನ ಕೇಳಿ ಕೇಳಿ ಆರು ತಿಂಗಳಿಂದ ರೋಸ್ ಹೋಗಿದ್ಲು. ಅವಳಿಗೆ ಯಾಕಾದ್ರೂ ಬದುಕಿದಿನೋ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಸಾಯೋ ಅಷ್ಟು ಹೇಡಿ ಅವಳಾಗಿರ್ಲಿಲ್ಲ. ಹಾಗಾಗಿ ಎಲ್ಲ ಹಿಂಸೆ ನೋವನ್ನ ಸಹಿಸ್ಕೊಳ್ತಾ ಇದ್ಲು. ಅವನ್ ಕೊಡೋ ಹಿಂಸೆನ ತಡ್ಕೊಂಡು ಅದೇ ಮನೆಯಲ್ಲಿ ಅವನ ಜೊತೆ ಬದುಕ್ತಾ ಇದ್ಲು. ಆದ್ರೆ ಅವಳ ನೋವು ಅವನಿಗೆ ಕಾಣ್ತಾನೆ ಇರಲಿಲ್ಲ. ಅವನ ಮನಸ್ಸು ಅವಳ ವಿಷಯದಲ್ಲಿ ಕಲ್ಲಾಗಿ ಹೋಗಿತ್ತು. ಹೇಳೆ, ನಿನ್ನನ್ನೇ ಕೇಳ್ತಾ ಇರೋದು, ಬಾಯಲ್ಲೇನ್ ಕಡುಬು ತುಂಬ್ಕೊಂಡಿದ್ಯಾ ಬೊಗಳು, ಆಗಿಂದ ನಿನ್ನೆ ಅಲ್ವಾ ಕೇಳ್ತಾ ಇರೋದು ಅಂತ ಮತ್ತೆ ಕೈ ಎತ್ತದ. ಅಷ್ಟರಲ್ಲಿ ಅವನಮ್ಮ ಭಾರತಿ ಬಂದು ಅವನನ್ನ ತಡೆದ್ರು. ಮೊದಲು ಅವಳೇನ್ ಹೇಳ್ತಾಳೆ ಅಂತ ಕೇಳೋಣ ಇರು, ಈ ಹಾಳಾದವಳು ಎಲ್ಲಿ ಹಾಳಾಗಿ ಹೋಗಿದ್ಲು ಅಂತ ಕೇಳೋಣ ಅಂದ್ರು. ಏನಮ್ಮ ಕೇಳೋದು, ಇವಳಿಂದ ನನ್ನ ನೆಮ್ಮದಿನೇ ಹಾಳಾಗಿ ಹೋಗಿದೆ. ಇಂಥವಳನ್ನ ಪ್ರೀತಿಸಿ ಮದುವೆ ಆದೆ, ಆದ್ರೆ ಇವಳಿಗೆ ನಾನು ಬೇಕಾಗಿಲ್ಲ, ನನ್ನ ಪ್ರೀತಿ ಬೇಕಾಗಿಲ್ಲ, ಬರೀ ದುಡ್ಡು ದುಡ್ಡು. ಇಂಥವಳನ್ನ ನಾನು ಪ್ರೀತಿಸಿ ಮದುವೆ ಆದೆ ಅಂತ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ ಅಂತ ಮುಷ್ಟಿ ಮಾಡಿ ಗೋಡೆಗೆ ಗುದ್ದ. ಆದ್ರೂ ಅವನ ಆಕ್ರೋಶ ಕಡಿಮೆ ಆಗಿರ್ಲಿಲ್ಲ, ಅವನ ಕೋಪ ಇಳಿದಿರ್ಲಿಲ್ಲ. ಭಾರತಿ ಸೊಸೆ ಕಡೆಗೆ ತಿರುಗಿ, ಏ ಅನಿಷ್ಟ, ಇವಾಗ್ಲಾದ್ರೂ ಬೊಗಳು, ಎಲ್ಲಿಗೆ ಹೋಗಿದ್ದೆ ಅಂತ, ನನ್ನ ಮಗನ್ ಕೈಯಲ್ಲಿ ಹೊಡೆಸ್ಕೊಂಡು ಸಾಯ್ಬೇಡ ಅಂದ್ರು. ಇಷ್ಟೆಲ್ಲ ಮಾತುಕತೆ ನಡೀತಾ ಇದ್ರು ಜಾನಕಿ ಕಣ್ಣಿಂದ ನೀರ್ ಹರಿತಾ ಇತ್ತೆ ಹೊರತು ಅವಳೇನು ಮಾತಾಡಿರ್ಲಿಲ್ಲ. ಅತ್ತೆ ಕೇಳಿದ ಪ್ರಶ್ನೆಗೆ ಬರ್ತಿದ್ದ ಕಣ್ಣೀರನ್ನ ಒರೆಸ್ಕೊಂಡು, ನಿಜ ಹೇಳ್ತಿದ್ದೀನಿ ಅತ್ತೆ, ನಾನು ಹಾಸ್ಪಿಟಲಿಗೆ ಹೋಗಿದ್ದೆ ಅಂದ್ಲು. ಸರಿ, ಹಾಸ್ಪಿಟಲ್ಗೆ ಹೋಗೋದಾದ್ರೆ ಮನೇಲಿ ಯಾರಿಗಾದ್ರೂ ಹೇಳಿ ಹೋಗ್ಬೇಕಲ್ವಾ? ಹಿಂಗೆ ಹೇಳ್ದೆ ಕೇಳ್ದೆ ಹೋದ್ರೆ ನಾವೇನೇ ಅನ್ಕೋಬೇಕು. ಸರಿ, ಅಂತ ರೋಗ ಏನ್ ಬಂದಿತ್ತು ಅಂತ ಹಾಸ್ಪಿಟಲಿಗೆ ಹೋಗಿದ್ದೆ ಅಂತ ಸೊಸೆ ಮೇಲೆ ರೇಗದ್ಲು ಭಾರತಿ. ಅವರ ಪ್ರಶ್ನೆಗೆ ಉಗುಳು ನುಂಗಿಕೊಂಡ ಜಾನಕಿ ಹೇಳೋದೋ ಬೇಡವೋ ಅಂತ ಯೋಚನೆಗೆ ಬಿದ್ಲು. ಅವಳಿಗೆ ಹೇಳಿದ್ರೆ ಮತ್ತೆಲ್ಲಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಅಂತ ಒಂದ್ ಕಡೆ ಭಯ ಆದ್ರೆ, ಇನ್ನೊಂದ್ ಕಡೆ ಮತ್ತೆ ಇದಕ್ಕಿಂತ ಹೆಚ್ಚಾಗಿ ಹಿಂಸೆ ಕೊಟ್ರೆ ಅನ್ನೋ ಭಯ. ಹಾಗಾಗಿ ಅತ್ತೆ, ಮೈ ಕೈ ನೋವಿತ್ತು, ಜ್ವರ ಬಂದಂಗಾಗ್ತಿತ್ತು, ಒಂದು ವಾರದಿಂದ ಹೀಗೆ ಅನ್ನಿಸ್ತಿತ್ತು, ಅದಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ಲು. ಅದನ್ನ ಬಿಟ್ಟು ಅವಳಿಗೆ ಬೇರೇನು ಹೇಳೋದಕ್ಕೆ ತೋಚ್ಲಿಲ್ಲ. ಆದ್ರೆ ಅವಳನ್ನ ಅನುಮಾನದಿಂದ ನೋಡಿದ ಭಾರತಿ, ಏನೇ ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ಯಾ? ಹಂಗೇನಾದ್ರೂ ಮೈಕೈ ನೋವು ಜ್ವರ ಇದ್ದಿದ್ರೆ ನೀನು ಮಾತ್ರೆ ತಗೊಂಡು ಬಿದ್ದಿರ್ತಿದ್ದೆ, ಅದನ್ನ ಬಿಟ್ಟು ಹಾಸ್ಪಿಟಲಿಗೆ ಹೋಗ್ತಿರ್ಲಿಲ್ಲ, ನಿಜ ಬೊಗಳು ಅಂದ್ರು. ಇಲ್ಲ ಅತ್ತೆ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ಮತ್ತೇನೋ ಹೇಳೋಕೆ ಹೊರಟ್ಲು. ಅಷ್ಟರಲ್ಲಿ ಅವಳ ಮುಡಿಗೆ ಕೈ ಹಾಕಿದ ಹಬಿ, ಏನ್ ಹೇಳ್ತೀಯೋ ಅದನ್ನ ರೂಮಿಗೆ ಬಂದು ಹೇಳು ಅಂತ ಅವಳನ್ನ ದರ ದರ ಅಂತ ಎಳ್ಕೊಂಡು ಹೋದ. ಅಭಿ, ಏನ್ ಮಾಡ್ತಿದ್ದೀರಾ? ಪ್ಲೀಸ್ ನಾನು ಹೇಳೋದನ್ನ ಕೇಳಿ, ನನ್ನ ಮಾತನ್ನ ನಂಬಿ, ನಾನು ಯಾಕೆ ಸುಳ್ಳು ಹೇಳಿ ಅಂತ ಪರಿ ಪರಿಯಾಗಿ ಬೇಡ್ಕೋತಾ ಇದ್ಲು. ಆದ್ರೆ ಅವಳ ಯಾವ ಮಾತು ಅವನಿಗೆ ಕಿವಿಗೆ ಕೇಳಿಸ್ಲೇ ಇಲ್ಲ ಅನ್ನೋ ಹಾಗೆ ಅವಳನ್ನ ಎಳ್ಕೊಂಡು ಹೊರಟ ಅಭಿ. ಅವನಿಗೆ ಅವಳ ಮೇಲೆ ಕೆಂಡದಂಥ ಕೋಪ ಬಂದಿತ್ತು. ಅವನ ಜೀವನ ಹಾಳಾಗೋದಕ್ಕೆ ಅವಳು ಕಾರಣ ಅಂತ ಅಂದುಕೊಂಡಿದ್ದ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳನ್ನ ಅನುಮಾನಿಸ್ತಿದ್ದ. ಈ ಅನುಮಾನದಿಂದಾನೇ ಅವರಿಬ್ಬರ ಬದುಕು ಹಳಿ ತಪ್ತಾ ಇತ್ತು. ಅದ್ರ ಬಗ್ಗೆ ಅಭಿಗೆ ಗಮನ ಇರಲಿಲ್ಲ. ಜಾನಕಿ ಮಾತ್ರ ಇವತ್ತಲ್ಲ ನಾಳೆ ನನ್ನ ಗಂಡ ಸರಿ ಹೋಗ್ತಾನೆ ಅಂತ ಕಾಯ್ತಾನೆ ಇದ್ಲು. ಆದ್ರೆ ಅಭಿ ಅವಳ ನಂಬಿಕೆನ ಹುಸಿ ಮಾಡೋ ಹಾಗೆ ದಿನದಿಂದ ದಿನಕ್ಕೆ ಅವಳ ಮೇಲಿನ ಅನುಮಾನನ ಜಾಸ್ತಿ ಮಾಡಿಕೊಂಡು ಅವಳಿಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದ. ಹೇಳೆ ಸತಿ ಸಾವಿತ್ರಿ, ಈಗ ಹೇಳು ಎಲ್ಲಿಗೆ ಹೋಗಿದ್ದೆ ಅಂತ ರೂಮ್ ಬಾಗಿಲು ಹಾಕಿ ಕೈ ಕಟ್ಟಿ ನಿಂತು ಕೇಳ್ದ.
ಓ ಸರಿ, ನೀನು ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತಾನೆ ಅನ್ಕೋತೀನಿ, ನಾನು ಅದನ್ನು ಒಪ್ಕೋತೀನಿ. ಆದರೆ ಅಲ್ಲಿಗೆ ಹೋಗೋದಕ್ಕೆ ನಿನ್ನ ಹತ್ರ ದುಡ್ಡೆಲ್ಲಿಂದ ಬಂತು? ನಿಜ ಹೇಳು, ಸುಳ್ಳು ಹೇಳಿದ್ರೆ ಇವತ್ತಿಲ್ಲಿ ನಡೆಯೋದೇ ಬೇರೆ ಅಂತ ಎಚ್ಚರಿಕೆ ಕೊಟ್ಟ. ಅವನ ಮಾತು ಕೇಳ್ತಿದ್ದ ಹಾಗೆ ಜಾನಕಿಯ ಕೈಕಾಲು ನಡುಗೋಕೆ ಶುರುವಾಯಿತು. ಸುಳ್ಳು ಹೇಳಿದ್ರೆ ಗಂಡ ಬಿಡಲ್ಲ, ಸತ್ಯ ಹೇಳಿದ್ರೆ ಇನ್ನಷ್ಟು ಹಿಂಸೆ ಕೊಡ್ತಾನೆ ಅನ್ನೋ ಭಯದಲ್ಲಿ ಯಾವತ್ತಿದ್ರೂ ಗೊತ್ತಾಗೋ ಸತ್ಯ ಅನ್ಕೊಂಡು ಮಧು ಅಣ್ಣನ ಹತ್ರ ಇಸ್ಕೊಂಡು ಹೋದೆ ಅಂದ್ಲು. ಮಧು ಅಣ್ಣ ಅಂತ ಕೇಳ್ತಿದ್ದ ಹಾಗೆ ಅವನ ಕೋಪ ನೆತ್ತಿಗೇರಿತ್ತು. ಅವನ ಹುಬ್ಬುಗಳು ಗಂಟಾಗಿದ್ವು. ಮೂಗಿನ ತುದಿನಲ್ಲಿದ್ದ ಕೆಂಪೆ ಹೇಳ್ತಿತ್ತು ಅವನಿಗೆ ಎಷ್ಟು ಮಟ್ಟಿಗೆ ಕೋಪ ಬಂದಿದೆ ಅಂತ. ಅವನ ಕೋಪ ಕಂಡು ಜಾನಕಿ ಬೆದರಿ ಹೋದ್ಲು. ರೀ, ನನ್ ನಾನು ಹೇಳೋದನ್ನು ಕೇಳಿ ಪ್ಲೀಸ್. ಮೊದಲು ನಾನು ಪೂರ್ತಿ ವಿಷಯ ಹೇಳ್ತೀನಿ, ಆಮೇಲೆ ನೀವು ಏನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ ಅಂತ ನಡುಗೋ ಧನಿಯಲ್ಲೇ ಕೇಳಿದ್ಲು. ಅವನು ಬರ್ತಾ ಇದ್ದ ತನ್ನ ಕೋಪನ ಆದಷ್ಟು ಕಡಿಮೆ ಮಾಡಿಕೊಂಡು ಸರಿ ಅದೇನು ಹೇಳು ಅಂತ ಹಲ್ಕಚ್ಚಿ ಹೇಳ್ದ. ಅವನ ಕೋಪನ ಕಂಡು ಬೆದ್ರಿದ್ರು ಸತ್ಯ ಹೇಳಬೇಕು ಅಂತ ಡಿಸೈಡ್ ಮಾಡಿ, ಅದು ಒಂದು ವಾರದಿಂದ ತುಂಬಾ ತಲೆ ಸುತ್ತು ಬರ್ತಾ ಇತ್ತು, ವಾಂತಿ ಆಗ್ತಾ ಇತ್ತು, ತಿಂಗಳು ತಪ್ಪಿದ್ದು ಗೊತ್ತಾಗ್ಲಿಲ್ಲ. ಆಮೇಲೆ ನೆನೆಸ್ಕೊಂಡಾಗ ಅನುಮಾನ ಬಂತು, ನಿಮಗೆ ಹೇಳೋಣ ಅನ್ಕೊಂಡೆ, ಆದರೆ ಒಂದು ವಾರ ನೀವು ಟ್ರಿಪ್ ಅಂತ ಹೋಗಿದ್ರಿ, ಯಾವತ್ತು ಬರ್ತೀರೋ ಅಂತ ಗೊತ್ತಿರಲಿಲ್ಲ, ನೀವು ಹೇಳೂ ಇರಲಿಲ್ಲ. ಅದಕ್ಕೆ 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 ಏನೇ ಮನೆಯಲ್ಲಿ ಅಮ್ಮ ಇದ್ರು ತಾನೇ, ಅವ್ರನ್ನ ಕೇಳ್ಕೊಂಡು ಹೋಗ್ಬೇಕಿತ್ತು, ಇಲ್ಲ ಅವ್ರನ್ನ ಕರ್ಕೊಂಡು ಹೋಗ್ಬೇಕಿತ್ತು, ಅವ್ರಿಗೆ ವಿಷಯ ಹೇಳಬೇಕಿತ್ತು. ಅದನ್ನ ಬಿಟ್ಟು ಯಾವನೇ ನಿನಗೆ ದುಡ್ಡು ಕೊಡೋದಕ್ಕೆ, ಅವನ್ ದುಡ್ಡನ್ನು ತಗೊಂಡು ಹೋಗಿ ನೀನು ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಬರೋ ದರ್ದೇನ್ ಬಂದಿತ್ತೋ? ಇಲ್ಲ ನಾನು ಬರೋವರೆಗೂ ಬಾಯಿ ಮುಚ್ಕೊಂಡು ಕಾಯ್ಬೇಕಿತ್ತು. ಅದನ್ನ ಬಿಟ್ಟು ಅವನ ಹತ್ರ ಯಾಕೆ ಭಿಕ್ಷೆ ಬೇಡೋಕ್ ಹೋಗಿದ್ದೆ? ನಿಜವಾಗ್ಲೂ ಅವನ ಹತ್ರ ಭಿಕ್ಷೆ ಬೇಡಿದ್ಯಾ? ಅವನಿಗೆ ನಿನ್ ದೇಹನ ಒಪ್ಸಿ ದುಡ್ಡಿಸ್ಕೊಂಡ್ಯಾ? ನೀನು ಅಂಥವಳೆ, ಅದರಲ್ಲಿ ಡೌಟೇ ಇಲ್ಲ. ಇಲ್ಲ ಅಂದಿದ್ರೆ ಆ ಮಧು ನೀನ್ ಕೇಳಿದ ತಕ್ಷಣ ದುಡ್ಡು ಕೊಟ್ಟು ಹೋಗಮ್ಮ ಹಾಸ್ಪಿಟಲಿಗೆ ತೋರಿಸ್ಕೊಂಡ್ ಬಾ ಅಂತ ಯಾಕೆ ಕಳಿಸ್ತಿದ್ದ ಅಂತ ತನ್ನ ಬೆಲ್ಟನ್ನ ಬಿಚ್ದ. ಈಗಂತೂ ಜಾನಕಿ ಅಕ್ಷರಶಃ ಭೂಮಿಗೆ ಇಳಿದ್ಲು. ಅಭಿ ಪ್ಲೀಸ್ ನನ್ನ ಮಾತು ಕೇಳಿ, ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ, ನಮ್ಮಿಬ್ಬರ ಮಧ್ಯ ಇರೋದು ಬರೀ ಅಣ್ಣ ತಂಗಿ ಸಂಬಂಧ ಮಾತ್ರ. ಅವರನ್ನ ನಾನು ಅಣ್ಣ ಅನ್ಕೊಂಡಿದ್ದೀನಿ, ಅದರಿಂದ ಹೊರತಾಗಿ ನನಗೆ ಅವ್ರ ಮೇಲೆ ಬೇರೆ ಯಾವ ಭಾವನೆನೂ ಇಲ್ಲ. ಅವರು ಸಹ ನನ್ನನ್ನು ತಂಗಿ ಹಾಗೆ ನೋಡ್ತಾರೆ. ಪ್ಲೀಸ್ ಇಲ್ಲ ಸಲದ ಸಂಬಂಧ ಕಟ್ಟಬೇಡಿ ಅಂತ ಅವನ ಕಾಲಿಗೆ ಬಿದ್ಲು. ಏನ್ ಹೇಳ್ತಾ ಇದ್ಯಾ? ನಿಮ್ಮಿಬ್ರನ್ನ ನಾನೇ ನೋಡಿದ್ದೀನಿ, ನಿಮ್ಮಿಬ್ರು ಚಕ್ಕಂದಾನ ಕಣ್ಣಾರ ಕಂಡಿದ್ದೀನಿ. ಹಿಂಗಿದ್ರು ನಿನ್ನನ್ನ ನೀನು ಸಮರ್ಥಿಸ್ಕೋತಾ ಇದೀಯಾ? ಮೆಚ್ಚಬೇಕು ಮೆಚ್ಚಬೇಕು ಕಣೆ ನಿನ್ ಧೈರ್ಯನ, ನಿನ್ನ ಭಂಡತನನ. ಅದಕ್ಕೆ ಅಲ್ವಾ ನೀನಿನ್ನೂ ಇಲ್ಲೇ ಇರೋದು ಅಂದ ವ್ಯಂಗ್ಯವಾಗಿ.
ಪ್ಲೀಸ್ ಅಭಿ, ನನ್ನನ್ನು ನಂಬಿ ಅಂತ ಅವಳು ಬೇಡ್ಕೋತಾ ಇದ್ಲು. ಅಭಿಗೆ ಅವಳ ಕಣ್ಣೀರು ನಾಟಕ ಅನ್ನಿಸ್ತು. ಅವಳ ವರ್ತನೆ ಅಸಹ್ಯ ಅನ್ನಿಸ್ತಿತ್ತು. ಅವಳನ್ನ ಮುಟ್ಟೋಕೋ ಅವನಿಗೆ ಮನಸ್ಸಿರ್ಲಿಲ್ಲ. ಸರಿ, ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಏನಂದ್ರು ಡಾಕ್ಟ್ರು ಅಂದ. ಈಗ ಜಾನಕಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಲು. ಸತ್ಯ ಹೇಳಿದ್ರು ಹೇಳದೇ ಇದ್ರು ಯಾವುದೇ ಡಿಫ್ರೆನ್ಸ್ ಆಗಲ್ಲ ಅನ್ಕೊಂಡು ಅಭಿ, ಅದು ಅದು ನನ್ನ ತಾಯಿ ಆಗ್ತಿದ್ದೀನಿ ಅಂದ್ಲು. ಅವಳ ಮಾತು ಕೇಳಿ ಒಂದು ಕ್ಷಣ ಅವನ ಮುಖ ಅರಳಿ ಮತ್ತೆ ಸಪ್ಕಾಯ್ತು. ಅದನ್ನ ಜಾನಕಿ ಕೂಡ ಅಬ್ಸರ್ವ್ ಮಾಡಿದ್ಲು. ಅವಳಿಗೆ ಗೊತ್ತಿತ್ತು ಅಭಿಗೆ ಮಕ್ಕಳು ಅಂದ್ರೆ ಎಷ್ಟಿಷ್ಟ ಅಂತ. ಅವನು ಬೇರೆಯವ್ರ ಮಕ್ಕಳನ್ನೇ ಅಷ್ಟೊಂದು ಮುದ್ದಾಡ್ತಿದ್ದ, ಇನ್ನು ತನ್ನ ಮಗುವಿನ ಬಗ್ಗೆ ಅದೆಷ್ಟು ಕನಸಿರಬಹುದು ಅಂತ ಅವಳಿಗೆ ಗೊತ್ತಿತ್ತು. ಆದ್ರೆ ಇವತ್ತು ತನ್ನದೇ ಮಗುವಿಗೆ ತಾಯಿ ಆಗ್ತಾ ಇರೋ ಜಾನಕಿ ಮಾತ್ರ ಅವನಿಗೆ ಎಳ್ಳಷ್ಟು ಅವಳ ಬಗ್ಗೆ ಕರುಣೆ ಇರಲಿಲ್ಲ. ಅವನ ಮುಖ ಅರಳಿ ಮತ್ತೆ ಸಪ್ಪಗಾಗಿದ್ದನ್ನು ನೋಡಿದ ಜಾನಕಿಗೆ ಭಯ ಆಗೋಕೆ ಶುರುವಾಯಿತು. ಯಾಕಂದ್ರೆ ಅವನಿಗೆ ಖುಷಿಯಾಗಿಲ್ಲ, ಅದ್ರ ಬದಲು ತನ್ನ ಮೇಲಿದ್ದ ಅನುಮಾನ ಜಾಸ್ತಿ ಆಗಿ ಆ ಮಗು ನನ್ನದಲ್ಲ ಅಂದ್ರೆ ಅದನ್ನ ಸಹಿಸೋ ಶಕ್ತಿ ಜಾನಕಿಗೆ ಇರಲಿಲ್ಲ. ಅವಳ ಅನುಮಾನ ನಿಜವಾಗಿತ್ತು. ಅವನ ಕೈಯಲ್ಲಿದ್ದ ಬೆಲ್ಟ್ ನೆಲ ಸೇರುತ್ತೆ ಅನ್ಕೊಂಡಿದ್ದ ಜಾನಕಿಗೆ ಸಡನ್ ಆಗಿ ಅವನ ಬೆಲ್ಟಿನ ರುಚಿ ಹತ್ತಿತ್ತು. ಅವನು ಕೋಪದಲ್ಲಿ ಅವಳಿಗೆ ದನಕ್ಕೆ ಬಡಿಯೋ ಹಾಗೆ ಬಡಿತಾ ಇದ್ದ. ಅವಳು ಅಭಿ ಪ್ಲೀಸ್ ಹೊಡಿಬೇಡಿ, ನನ್ನ ಮಾತು ಕೇಳಿ ಅಂತ ಬೇಡ್ಕೋತಾ ಇದ್ಲು. ಆದ್ರೆ ಅವಳ ಯಾವ ಮಾತು ಅವನ ಕಿವಿಗೆ ಬೀಳಲೇ ಇಲ್ಲ. ಅವನ ಕೋಪ ರೋಷ ಕಡಿಮೆ ಆಗೋವರೆಗೂ ಅವಳಿಗೆ ಬಾರಿಸ್ತಾನೆ ಇದ್ದ. ಕೊನೆಗೆ ಬೆಲ್ಟ್ ಎಸ್ದು ಅವಳ ಕೆನ್ನೆನ ಒತ್ತಿ ಹಿಡ್ಕೊಂಡು, ಹೇಳ್ತಾ ಇದ್ದೀನಿ ಸರಿಯಾಗಿ ಕೇಳಿಸ್ಕೊ, ಈ ಮಗು ನಂದಲ್ಲ, ಯಾರದ್ದೋ ಮಗುವಿಗೆ ಅಪ್ಪ ಆಗೋ ಹಣೆ ಬರಹ ನನಗಿಲ್ಲ. ನಾಳೆ ನಿನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ಈ ಪಿಂಡನ ಕರ್ಗಿಸ್ತೀನಿ, ಅದಕ್ಕೆ ನೀನು ಒಪ್ಪಿಗೆ ಅವಶ್ಯಕತೆ ನನಗಿಲ್ಲ. ನಾನು ಹೇಳ್ತಾ ಇದ್ದೀನಿ, ನೀನು ಬರ್ತಾ ಇದೀಯಾ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಗೆ ನಡೆದು ಬಿಟ್ಟ. ಅವನ ಮಾತು ಕೇಳಿ ಜಾನಕಿ ಕುಸಿದು ಹೋದ್ಲು. ಅವನು ಹೇಳಿದ ಮಾತು ಅವಳ ಕಿವಿಗೆ ಕಾದ ಸೀಸದ ಹಾಗೆ ಕಿವಿಗೆ ಹಾಕ್ದಾಗಿತ್ತು. ತನ್ನ ಒಡಲನ್ನ ಸವರ್ಕೊಂಡು, ನೋಡಿದ್ಯಾ ಪಾಪು, ನಿನ್ನಪ್ಪನಿಗೆ ನನ್ನ ಬಗ್ಗೆ ಇರೋ ಅನುಮಾನ ಇದೆ, ಪರವಾಗಿಲ್ಲ, ಆದ್ರೆ ಅವ್ರಿಗೆ ನೀನು ಬೇಡವಂತೆ, ನನ್ನಿಂದ ನೀನು ನೋವು ಪಡೋ ಹಾಗಾಗ್ತಿದೆ, ಕ್ಷಮಿಸು ಕಂದ ಅಂತ ತನ್ನ ದುಃಖನ ತನ್ನ ಮಗುವಿನ ಜೊತೆ ಹಂಚ್ಕೋತಾ ಇದ್ಲು. ಅವಳಿಗೆ ಮಗುನ ಕಳ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಇಷ್ಟ ಇರಲಿಲ್ಲ. ಹಾಗಾದ್ರೆ ನಮ್ಮ ಜಾನಕಿ ಮಗುನ ಉಳಿಸ್ಕೋತಾಳ ಇಲ್ಲ ಕಳ್ಕೋತಾಳ? ಇದು ಮತ್ತೊಂದು ಕಥೆಯ ಶುರು. ನಿಮಗೆ ಈ ಕತೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ಹೆಣ್ಣಿನ ಮನಸ್ಸಿನ ಆಳವನ್ನು ಈ ಕಥೆಯ ಮೂಲಕ ಹೇಳೋದಕ್ಕೆ ಹೊರಟಿದ್ದೀನಿ. ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು, ಹೇಗೆ ಇರಬಾರ್ದು ಅನ್ನೋದರ ಒಂದು ಕೈಗನ್ನಡಿಯಾಗಿ ಈ ಕತೆ ಬರೆಯೋದಕ್ಕೆ ಹೊರಟಿದ್ದೀನಿ. ಈ ಕತೆಗೆ ನಿಮ್ಮ ಪ್ರೋತ್ಸಾಹ ಇರುತ್ತೆ ಅಂತ ನಾನು ಭಾವಿಸ್ತೀನಿ.
ಈ ಕಥೆನಲ್ಲಿ ಬರೋ ಪ್ರತಿಯೊಂದು ಪಾತ್ರಗಳು ಕೇವಲ ಕಾಲ್ಪನಿಕ. ಯಾವುದು ಯಾವುದೋ ವ್ಯಕ್ತಿಗೋ ಅಥವಾ ಯಾರಿಗೋ ಸಂಬಂಧಪಟ್ಟಿದ್ದು ಖಂಡಿತ ಆಗಿರಲ್ಲ. ಹಾಗಾಗಿ ಈ ಕತೆ ಪೂರ್ಣವಾಗಿ ಕಾಲ್ಪನಿಕ ಕಥೆಯಾಗಿದ್ದು ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಅಥವಾ ಕೆಲವೊಂದು ಪದಗಳ ಬಳಕೆ ಅತಿ ಅನ್ನಿಸಿದಾಗ ಖಂಡಿತವಾಗಿಯೂ ಕಮೆಂಟ್ ಮಾಡಿ ಹೇಳಿ. ಆದರೆ ಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಪದಗಳನ್ನು ತಗೋತೀನಿ. ಖಂಡಿತವಾಗಿಯೂ ಎಲ್ಲೂ ವಲ್ಗರ್ನೆಸ್ ಬರೋದಿಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡ್ತೀನಿ. ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.